ಭಕ್ತಿಯ ಶಿಖರವನೇರಿದರು, ವಿರಕ್ತಿಯ ಬಯಲಲ್ಲಿ ಆಡಿದರು, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂದರು ದಾಸವರೇಣ್ಯರು. ಸನ್ಯಾಸಿಯಾಗಿರ್ಬೋದು, ಸಂಸಾರಿಯಾಗಿರ್ಬೋದು, ಯಾರೇ ಆಗಲಿ ಲಕ್ಷ್ಮೀ ತಾಯಿಯ ಕೃಪೆ ಆಗಬೇಕು ಅಂತ ಹಾತೊರಿತಾ ಇರ್ತಾರೆ. ಸಂಪತ್ತಿಗೆ ಒಡತಿಯಾಗಿರೋ ಲಕ್ಷ್ಮೀ ತಾಯಿನ ಬರೀ ಹಣಕ್ಕಷ್ಟೇ ಸೀಮಿತ ಮಾಡಿಬಿಡ್ತಾರೆ. ಎಷ್ಟು ವಿಚಿತ್ರ ಅಲ್ವಾ ಮನುಷ್ಯ, ತಾನೇ ಚಂಚಲನಾಗಿದ್ದು ಲಕ್ಷ್ಮೀ ಚಂಚಲೆ ಅಂತ ಹೇಳ್ತಾನೆ. ಇದು ಎಷ್ಟು ಮಟ್ಟಿಗೆ ಸರಿ? ನಾವು ಸಣ್ಣೋರಿದ್ದಾಗಿಂದನೂ ಯಾವಾಗ ನೋಡಿದ್ರೂ ನಾವು ಲಕ್ಷ್ಮೀ ತಾಯಿನ ನೋಡೋದು ಶ್ರೀಮನ್ನಾರಾಯಣನ ಕಾಲು ಒತ್ತುತ್ತಾ ಕ್ಷೀರಸಾಗರದಲ್ಲಿರ್ತಾರೆ. ಈ ಲಕ್ಷ್ಮೀ ತಾಯಿಯ ರೂಪ ಹಲವಾರು. ಈ ಭೂಮಿ ತಾಯಿ ಕೂಡ ಲಕ್ಷ್ಮೀ ತಾಯಿ ರೂಪನೇ ಅಲ್ವಾ? ಎಲ್ಲ ಭೂಮಿ ತಾಯಿಯಿಂದನೇ ಬಂದಿದ್ದು. ಚಿನ್ನ, ಬೆಳ್ಳಿ, ಹೂವು, ಹಣ್ಣು ಏನೇ ಇರಬಹುದು, ಭೂಮಿ ತಾಯಿ ಇಲ್ಲದೆ ಯಾವುದೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಭೂಮಿ ತಾಯಿ ಕೊಟ್ಟಿರೋದ್ರಲ್ಲೇ ನಮಗಿಷ್ಟ ಆಗಿರೋದನ್ನೆಲ್ಲ ಮಾಡಿಬಿಟ್ಟು ಲಕ್ಷ್ಮೀ ತಾಯಿಗೆ ಅಂತ ಎಡೆ ಇಟ್ಬಿಟ್ಟು ಕೊನೆಗೆ ಅದನ್ನು ತಿನ್ನೋದು ಕೂಡ ನಾವೇ. ಇಷ್ಟೆಲ್ಲ ಕೊಟ್ಟಿರೋ ಈ ಭೂಮಿ ತಾಯಿಯ, ಈ ವರಮಹಾಲಕ್ಷ್ಮಿ ತಾಯಿ ಋಣ ಹೇಗೆ ತೀರ್ಸೋದು? ಬಹುಶಃ ನಮ್ಮ ಭೂಮಿನ, ನಮ್ಮ ಪರಿಸರನ ಸಂರಕ್ಷಣೆ ಮಾಡಿದ್ರೆ ಆ ಋಣದಲ್ಲಿ ಒಂದು ಸ್ವಲ್ಪ ಪಾಲಾದರೂ ತೀರ್ಬಹುದೇನೋ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಎಲ್ಲೆಂದರಲ್ಲೇ ಭೂಮಿ ಅಗಿಯೋದು, ಗಣಿಗಾರಿಕೆ, ಬೇಕಾಬಿಟ್ಟಿ ಪ್ಲಾಸ್ಟಿಕ್ಗಳನ್ನ ಯೂಸ್ ಮಾಡೋದು, ಎಲ್ಲಂದ್ರಲ್ಲೇ ಬಿಸಾಕೋದು, ಪರಿಸರನ ನಾಶ ಮಾಡಿಬಿಟ್ಟು ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ಟೋದು, ಇಷ್ಟೆಲ್ಲ ಮಾಡಿದರೂ ಭೂಮಿ ತಾಯಿ ಸಹಿಸ್ಕೊಂಡೇ ಇರ್ತಾರಲ್ವ. ಬಹುಶಃ ಈ ಪಾಪಕ್ಕೆ ತಪ್ಪಾಯಿತು ಅಂತ ಪ್ರಾಯಶ್ಚಿತ್ತ ಮಾಡಿಕೊಂಡು ತಾಯಿ ಹತ್ರ ಕ್ಷಮೆ ಕೇಳಿಕೊಂಡು ಮತ್ತೆ ಅಂಥ ತಪ್ಪುಗಳನ್ನು ಸಾಧ್ಯವಾದಷ್ಟು ಕಮ್ಮಿ ಮಾಡ್ತೀವಿ ಅನ್ನೋ ಒಂದು ನಿರ್ಧಾರ ಮಾಡಿಕೊಂಡ್ರೆ ಈ ವರಮಹಾಲಕ್ಷ್ಮಿ ತಾಯಿಯ ಮನಸ್ಸಿಗೆ ಸಂತೋಷ ಆಗ್ಬೋದು. ವರ್ಷ ಪೂರ್ತಿ ಈ ತಾಯಿನ ಮನಸ್ಸಿನಲ್ಲೇ ಕೂರಿಸ್ಕೊಂಡು ಇವತ್ತು ಈ ಪೀಠದ ಮೇಲೆ ಕೂರಿಸಿ ಸಂಭ್ರಮವನ್ನು ಆಚರಿಸೋ ಒಂದು ಹಬ್ಬನೇ ಈ ವರಮಹಾಲಕ್ಷ್ಮಿ ತಾಯಿ ಹಬ್ಬ. ಹೆಣ್ಮಕ್ಳು ಆಚರಿಸೋ ಹಬ್ಬ, ಗಂಡು ಮಕ್ಕಳು ಆದರಿಸೋ ಹಬ್ಬ. ಈ ತಾಯಿನ ನೆನೆಸ್ಕೊಂಡಾಗ ಮನಸ್ಸು ಕಮಲ್ದ ಹೂ ಥರ ಅರಳುತ್ತೆ. ಮನಸ್ಸಿನ ಸಂಪತ್ತೇ ನಿಜವಾದ ಸಂಪತ್ತು ಅಂತ ಸಾರಿ ಹೇಳೋ ಹಬ್ಬ. ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಹೀಗೆ 108 ರೂಪದ ಈ ವರಮಹಾಲಕ್ಷ್ಮಿ ತಾಯಿಗೆ ಜಯವಾಗಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ತಾಯಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟೇ ಭಯಂಕರಿ ಸರ್ವಪಾಪಂ ಹರಂ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.